ನಾವು ಕೈಗಾರಿಕೆ ತರಕ್ಕೆ ನಾವು ರೆಡಿಯಾಗಿದ್ದೀವಿ, ನಾವೇನಿಲ್ಲ ಅಂದಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಂತ ಆವತ್ತಿಂದ ಏನು ಹೇಳ್ತಾ ಇದ್ದೀವಿ ನಾನು ಹೇಳೋದು ಏನಂದರೆ, ಏನು ಹೈವೇಸ್ ಇದೆಯೋ, ಏನು ಟ್ರೈನ್ ಫೆಸಿಲಿಟೀಸ್ ಇದೆಯೋ, ಅದು ಫಿನಿಶ್ಡ್ ಪ್ರಾಡಕ್ಟ್ಗೆ ನಾವು ಅದು ಫೆಸಿಲಿಟೀಸ್ ಕರೆಕ್ಟಾಗಿದೆ. For development of the factory development ಏನು ಒಂದು ಸ್ಥಾಪನೆ ಆಗಬೇಕು, ಸುಮಾರು ಎರಡರಿಂದ ಮೂರು ವರ್ಷ ಆಗುತ್ತೆ ಸ್ಥಾಪನೆ. ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಅದಕ್ಕೆ ಇವಾಗ ಇಲ್ಲ ಅಂತ ಅದಕ್ಕೆ ಹೇಳ್ತಾರೆ. ಕೋಲಾರ ಕೆ ಜಿ ಎಫ್ ಸಿಟಿ ನಾನು ಫಸ್ಟ್ ಡೆವಲಪ್ ಮಾಡಬೇಕು ಅಂತ ನಾವು ಅದು ಆವತ್ತಿಂದ ಅದೇ ಹೇಳ್ತೀವಿ. K G F city develop ಮಾಡಿದ್ರೆ ನಾವು ಇದು ಏನಾದರೂ ಒಂದು ಕೈಗಾರಿಕೆ ತರ್ಬೋದು. ಯಾಕಂದರೆ ಅಲ್ಲಿ ಬಂದಾಗ ಇಂಜಿನಿಯರ್ಸ್ ಆದರೂ ಆಗಲಿ, ವರ್ಕ್ ಫೋರ್ಸಸ್ ಆದರೂ ಆಗಲಿ, ಇಲ್ಲಾಂದರೆ ಅಡ್ಮಿನಿಸ್ಟ್ರೇಟಿವ್ ಆದರೂ ಆಗಲಿ, ಬಂದು ಎಲ್ಲೋ ಒಂದು ಕಡೆ ಅವರಿಗೆ ಫೆಸಿಲಿಟೀಸ್ ಇರಬೇಕು, ಹೌಸಿಂಗ್ ಫೆಸಿಲಿಟೀಸ್ ಇರಬೇಕು, ಹೋಟೆಲ್ ಫೆಸಿಲಿಟೀಸ್ ಇರಬೇಕು, ರಿಕ್ರಿಯೇಷನ್ ಫೆಸಿಲಿಟೀಸ್ ಎಲ್ಲ ಇರಬೇಕು. ಯಾಕಂದರೆ ಅವ್ರ ಫ್ಯಾಮಿಲೀಸ್ ಎಲ್ಲ ಇರ್ತಾರೆ. ಅದನ್ನೆಲ್ಲ ಡೆವಲಪ್ ಮಾಡಿದ್ರೆ ನಮಗೆ ಒಂದು ಒಳ್ಳೆ ಏನು ಒಂದು ನಾವು ಇವಾಗ ನಾವು ಎಲ್ಲ ವಿಚಾರಗಳು ಮಾತಾಡಿದಾಗ ರೈಲ್ವೇಸ್ ಆದರೂ ಆದಾಗ ಇಲ್ಲ ನ್ಯಾಷನಲ್ ಹೈವೇಸ್ ಆದರೂ ಪ್ರಾಬ್ಲಮ್ ಏನಾಗ್ತಾ ಇದೆ, ಲ್ಯಾಂಡ್ ಅಕ್ವೈರ್ ಮಾಡ್ಕೋಬೇಕಾಗಿರೋದು state government.
ಒಂದು ಸ್ಟಾರ್ಟ್ ಅನ್ನೋದು ಹಾಕ್ಬೇಕು.
The state government is not ready to acquire land and give it to the central government. ಅಲ್ಲಿ ಪ್ರಾಬ್ಲಮ್ ಆಗಿ ಕೂತ್ಕೊಳ್ತಾ ಇದೆ. ನಾನು ಕೆ ಡಿ ಪಿ ಮೀಟಿಂಗಲ್ಲೂ ಇದು ಎತ್ತಿದ್ದೀನಿ, ದಿಶಾ ಮೀಟಿಂಗಲ್ಲೂ ಇದನ್ನು ಎತ್ತಿದ್ದೀನಿ. ದಯವಿಟ್ಟು ಏನಾದರೂ ಅಭಿವೃದ್ಧಿ ಆಗಬೇಕಂದ್ರೆ the state government has to acquire land and give it to the central government for development works, whether it is highways or railways. So ಇಂಥ ವಿಚಾರದಲ್ಲಿ ದಯವಿಟ್ಟು ಒಂದು ನೀವು ಗಮನ ಹರಿಸಿ ಅಂತ ನಾನು ಕೋಲಾರ ಶಾಸಕರಿಗೂ ಹೇಳಿದ್ದೀನಿ ಮತ್ತು ಉಸ್ತುವಾರಿ ಮಂತ್ರಿಗಳಿಗೂ ಹೇಳಿದ್ದೀನಿ. ಸೊ ಅದನ್ನೇನು ಬಂದಾಗ ಆವಾಗ ನಾವು ಏನಾದರೂ ಡೆವಲಪ್ಮೆಂಟ್ ವರ್ಕ್ಸ್ ನೋಡ್ಬೋದು. ಅದಿಲ್ಲ ಅಂದರೆ ಬರೀ ಸೆಂಟ್ರಲ್ ಗೌರ್ಮೆಂಟ್ ಒಂದೇ ನಾನು ಮಾಡ್ತೀನಿ ಅಂತ ಅವ್ರು ಮುಂದೆ ಬಂದಾಗ ಸ್ಟೇಟ್ ಗೌರ್ಮೆಂಟು ಕೋಆಪ್ರೇಷನ್ ಮಾಡಬೇಕಲ್ಲ.
ಸರ್ ಕುಮಾರ್.
ಮಾರಲ್ ಗ್ರೌಂಡ್ಸ್ ಬಗ್ಗೆ ನೋಡಿ ತೊಗೊಂಡ್ಮೇಲೆ ಏನೋ ಒಂದು ಎನ್ಕ್ವೈರಿ ನಡೀತಾ ಇದೆ. ಯಾಕಂದರೆ ಸಿದ್ದರಾಮಯ್ಯ ಇವಾಗ ಈಗಾಗಲೇ ಹೇಳಿದ್ದಾರೆ, ಯಾವಾಗ ಯಡಿಯೂರಪ್ಪ ಅವ್ರದ್ದು ಸಿ ಎಮ್ ಆದಾಗ ನೈತಿಕತೆ ಹೊರತು ರಾಜೀನಾಮೆ ಮಾಡಬೇಕು ಅಂತ. ಅದೇ ಇವರು has to take moral responsibility and resign ಅಂತ ಆವಾಗಲೂ ಯಡಿಯೂರಪ್ಪ ಅವರು ಸಿ ಎಮ್ ಆದಾಗ ಹೇಳ್ತಾರೆ, ಅವ್ರ ಅಧಿಕಾರದಲ್ಲಿದ್ದಾಗ ಎನ್ಕ್ವೈರಿ ಕರೆಕ್ಟಾಗಿ ಆಗಲ್ಲ. So same thing holds good for present C M Siddaramaiah ಅವರು. ಅದಕ್ಕೆ ಅವ್ರು ರಾಜೀನಾಮೆ ಮಾಡೇ ಮಾಡಬೇಕು. ಏನು ತನಿಖೆ ಆದಮೇಲೆ ಏನು ಕರೆಕ್ಟಾಗಿ ಏನು ಇಲ್ಲ ಅಂದರೆ ಬೇಕಾದರೆ ಮತ್ತೆ ವಾಪಸ್ಸು ಅಧಿಕಾರ ಸ್ವೀಕಾರ ಮಾಡಬೇಕು.
ತಮ್ಮ
ಕಾಲ ಮಾಡಿದ್ರೆ ನಾನು ಮೋಸ್ಟ್ಲಿ ಜನವರಿ ಅಷ್ಟೊತ್ತಿಗೆ ನಿಮಗೆ ಒಂದು ಒಳ್ಳೆಯ ಸುದ್ದಿ ಕೊಡೋ ಇದರಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಮೂವರು ಪ್ಲೀಸ್.
ಬ್ಯಾಂಗ್ಳೂರಲ್ಲಿ ಎಮ್ ಎಸ್ ಎಮ್ ಇ ಒಂದು ಶೋಭಾ ಕರಂದ್ಲಾಜೆ ಮೇಡಮ್ನ ಒಂದು ಮೀಟಿಂಗ್ ಕರೆದು ಮಾಡಿಸಿದ್ದೀವಿ. ಆಯಮ್ಮ ಹೇಳಿದ್ದಾರೆ, ಏನೇನು ಕೋಲಾರ ಏನೇನು ಬೇಕೋ ಎಲ್ಲ ಹೇಳಿದರೆ ನಾನು ನಿಮಗೆ ಇದು ಮಾಡೋಕ್ಕೆ ಸಹಾಯ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳಿದ್ದಾರೆ ಎಮ್ ಎಸ್ ಎಮ್ ಇ.
ಇವಾಗ ಹೆವಿ ಇಂಡಸ್ಟ್ರೀಸ್ ನಮ್ಮ ಪಾರ್ಟಿಯ ಎಂ ಪಿನೇ ಮತ್ತು ಇವರು ಮಿನಿಸ್ಟರ್ ಆಗಿದ್ದಾರೆ. ಸೊ ಅದನ್ನು ಹೆವಿ ಇಂಡಸ್ಟ್ರೀಸು ಆಗುತ್ತೆ. ಇದ್ರ ಜೊತೆ ರಿನ್ಯೂವಬಲ್ ಎನರ್ಜಿ ಪ್ರಹ್ಲಾದ್ ಜೋಶಿ ಅವ್ರನ್ನೂ ಮಾತಾಡಿದ್ದೀನಿ. ಆಮೇಲೆ ಇದ್ರ ಜೊತೆ ಫುಡ್ ಪ್ರೊಸೆಸಿಂಗ್ಗೆ ನಮ್ಮ ಚಿರಾಗ್ ಪಾಸ್ವಾನ್ ಅವರು. ಈ ನಾಲ್ಕು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೋ ಒಂದೋ ಎರಡೋ ಪ್ರಾಜೆಕ್ಟ್ ಅಂತೂ ಗ್ಯಾರಂಟಿ ಆಗೇ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ.